ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ತುಂಬ ಲೇಟಾಗಿ ಬರ್ತಿದೆ, ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ಯಾಕೆ ಅಂದರೆ ಸ್ವಲ್ಪ ಟೈಮ್ ಇರಲಿಲ್ಲ, ಬ್ಯುಸಿ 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 ಇದ್ದೆ, ಅದಕ್ಕೋಸ್ಕರ. ತುಳಸಿ ಪೂಜೆದು ವಿಡಿಯೋ ಇದು. ತುಳಸಿ ಹಬ್ಬದ ದಿವಸ ಮಾಮೂಲಿ ತುಳಸಿ ಮದುವೆ ದಿವಸ ಪೂಜೆ ಮಾಡಿದ್ದು. ತುಂಬ ಲೇಟಾಗಿಬಿಡ್ತು ಪೂ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಅದಕ್ಕೆ ಟೂ ಎರಡು ದಿವಸದ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾನು ಹೇರ್ ಕಟ್ ಹೇರ್ ಕಟ್ಗೆ ಅಂತ ಹೋಗಿದ್ದೆ ಆವತ್ತೊಂದು. ಮತ್ತು ನೀವು ಎಲ್ಲ ತುಳಸಿ ಪೂಜೆ ಮಾಡಿದ್ರೆ ಕಾಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಕೂಡ ಮಾಡ್ತಾಯಿರೋದು ತುಳಸಿ ಪೂಜೆನ. ಏನು ತಪ್ಪಾಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಏನಾದ್ರು ತಪ್ಪಾಗಿದ್ರೆ ಪ್ಲೀಸ್ ಬೈಕೋಬೇಡಿ. ಫಸ್ಟ್ ಟೈಮ್ ಮಾಡ್ತಾಯಿರೋದು, ಬೇಕಾದರೆ ಹೇಳಿ ಮುಂದಕ್ಕೆ ತಿದ್ಕೋತೀನಿ. ನಮ್ಮ ಕಡೆ ಆಲ್ಮೋಸ್ಟಾಗಿ ಯಾರೂ ಮಾಡಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ನನಗೆ ಅಷ್ಟಾಗಿ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ ನನಗೆ. ನನಗೂ ಬೇರೆಯವರೊಬ್ಬರು ಬೇರೆಯವರೊಬ್ಬರ ಬೇರೆಯವ್ರ ಹತ್ರ ಒಬ್ಬರ ಹತ್ರ ಕೇಳಿಕೊಂಡು ಮಾಡಿದ್ದು ಫಸ್ಟ್ ಟೈಮ್ ಕೂಡ. ಪೂಜೆ ಚೆನ್ನಾಗಾಯಿತು ನನ್ನ ಪ್ರಕಾರ, ತುಂಬ ಚೆನ್ನಾಗಿ ಪೂಜೆ ಆಯಿತು, ತುಂಬ ಖುಷಿ ಆಯಿತು. ಏನೋ ಒಂಥರ ಫೀಲ್, ಅಂದರೆ ಯಾವ ಥರ ಹೇಳೋದು, ಏನೋ ಒಂಥರ ಗುಡ್ ಫೀಲ್ ಥರ ಆಗ್ತಾಯಿತ್ತು ಮನೆ ತುಂಬ ಇವತ್ತು. ಹಾಗೆ ನಾನು ಪೂಜೆ ಮಾಡಿದೆ, ಹಾಗೆ ನಮ್ಮ ಮನೆಯವರು, ನಮ್ಮ ಅಜ್ಜಿ ಎಲ್ಲರೂ ಕೂಡ ಪೂಜೆ ಮಾಡಿದ್ರು. ಹಾಗೆ ತಿರ್ಗಾ next day ಬ್ಲಾಗ್ ಮಾಡ್ತೀನಿ, ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಹೇರ್ ಕಟ್ಗೆ ಅಂತ ನಾನು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಹೋಗಿದ್ವಿ ಹೇರ್ ಕಟ್ ಮಾಡಿಸೋಣ ಅಂತ. ಹಾಗೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಫುಡ್ಡಿಗೆ ಬಂದಿದ್ವಿ, ಏನಾದ್ರು ತಿನ್ಕೊಂಡು ಹೋಗ್ಬಿಡೋಣ ಅಂತ, ಲೇಟ್ ಆಗುತ್ತೆ ಅಂತ. ಹಾಗೆ ಹೇರ್ ಕಟ್ಗೆ ಅಂತ ಹೋದ್ವಿ. ತುಂಬ ವರ್ಷದಿಂದ ಅನ್ಕೋತಾ ಇದ್ದೆ ಹೇರ್ ಕಟ್ ಮಾಡಬೇಕು, ಹೇರ್ ಕಟ್ ಮಾಡಿಸ್ಬೇಕು ಅಂತ. ಹಾಗೆ ಇವತ್ತು ಕಾಲ ಕೂಡ ಬಂತು. ಹಾಗೆ ತುಂಬ ಚೆನ್ನಾಗಿ ಕಟ್ ಮಾಡಿದರು. ಪಾರ್ಲರ್ ನೇಮ್ ಬಂದು ಅನುಷ್ಕಾ ಪಾರ್ಲರ್ ಅಂತ, ತುಂಬ ಚೆನ್ನಾಗಿತ್ತು. ಅನುಷ್ಕಾ ಬ್ಯೂಟಿ ಪಾರ್ಲರ್ ಅಂತ. ಸಿಂಚನ ಮೊಬೈಲ್ ಅಂಗಡಿ ಇದೆಯಲ್ಲ ಅಲ್ಲಿ ಕೆ ಆರ್ ಪೇಟೆಯಲ್ಲಿ ಇರೋರ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಸಿಂಚನ ಮೊಬೈಲ್ ಅಂಗಡಿ ಹತ್ರ ಅಂತ. ಅಲ್ಲೇ ಅನುಷ್ಕಾ ತುಂಬ ಆ ರೋಡಲ್ಲೇ ತುಂಬ ಬ್ಯೂಟಿ ಪಾರ್ಲರ್ಗಳಿವೆ. ಬಟ್ ಇಲ್ಲಿ ಹೇರ್ ಕಟ್ಗೆ ಅಂತೂ ಸೂಪರಾಗಿತ್ತು, ಮತ್ತು ಸಖತ್ತಾಗಿ ಮಾಡಿಕೊಟ್ರು ಹೇರ್ ಕಟ್ನ. ಹಾಗೆ ಕಮ್ಮಿ ದುಡ್ಡು ಕೂಡ ಪರವಾಗಿಲ್ಲ ಮಾಡಿಸ್ಬೋದು. ಚೆನ್ನಾಗಿ ಮಾಡಿಕೊಟ್ಟಿದ್ರು ನನಗೂ ಮತ್ತು ನಮ್ಮ ಮಗಳಿಗೂ. ನನಗಂತೂ ತುಂಬ ಇಷ್ಟ ಆಯಿತು.
ತಿನ್ನನ್ರಿ.
ಹ್ಞೂ
ಲಾಂಗ್ ಏನಿದ್ದಿದ್ದು ಶಾರ್ಟ್ ಮಾಡೋಕ್ಕೆ ಲಾಂಗಲ್ಲಿ ನಿಮ್ದು ಐತಾ ಇಲ್ಲ ಯಾಕಂದ್ರೆ.
ಮನೆಗೆ ಹೋಗೋರಂತೆ ಅಕ್ಕ. ಓ, ಇನ್ನೊಬ್ರು ಮಲ್ಟಿಪಲ್ ಲೇಯರ್ಸು ಸ್ವಲ್ಪ ಕೊಡಿ ಅಂದ್ರಿ, ಲೇಯರ್ಸು ಫುಲ್ ಕೊಡ್ತೀನಿ.
ಹ್ಞೂ ಹ್ಞೂ
ಕಾಣಿಸ್ತಿದ್ಯಾ? ಹ್ಞೂ
ಹ್ಞೂ
ನೀವು ಕ್ಲಿಪ್ ಏನಾದ್ರು ಹಾಕೋಬೇಕು ಅಂದರೆ
ನಾನು ಓಡಿ ಇಲ್ಲ, ಇವತ್ತು ಅವ್ರದ್ದೊಂದೇ ಹಾಕಿ ಸಾಕು.
ವಿತೌಟ್ ಸೆಟ್ಟಿಂಗ್ಸ್.
ನಾನು ಮಾಮೂಲಿ ಆಫೀಸ್ ಮಾತ್ರ ಹಾಕಿ, ನಾನು ನಾಳೆ ಕೊಡ್ತೀನಿ.
ಓಕೆನಾ?
ಕೀರ್ತಿ, ಎಲ್ಲಿದ್ದಿ? ಬಿಟ್ಟು ಹಾಕಿಸ್ಕೊ ನಿನಗೆ ನೀನು. ಏ, ಅವಿಗೆ ಅಕೌಂಟ್ಗೆ ಹಾಕ್ಬೇಕು ಕಣೋ.
ಓಕೆನಾ?
ಹಾಂ.
ಹ್ಞೂ ಹಾಗೆ ಹೇರ್ ಕಟ್ ಎಲ್ಲ ಆಯಿತು. ಈಗ ಅವಳು ಹೊರಟ್ಲು, ನಮ್ಮ ಅಕ್ಕನ ಮಗಳು. ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.